ಎಲ್ಲರೂ ರಿಬ್ಬನ್ ಕಟ್ ಮಾಡೋ ಮುಖಾಂತರ ಚಾಲನೆ ನೀಡುವಂತ ತಮ್ಮಲ್ಲಿ ನಾವು
ನಿಮ್ಮ ಆಶೀರ್ವಾದ ಸದಾ ನಮಗೆ ಬೇಕಂತ ಕೇಳಿದಾಗ ಆಯ್ತ್ರಿ, ನಾವೆಲ್ಲ ಮಾಡ್ತೇವೆ ಅಂತ ಹೇಳಿ ನಮ್ಮ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಲಿಕ್ಕೆ ಅಣಿಯಾಗಿರ್ತಕ್ಕಂಥ.
ಎಲ್ಲಾ ಜಗಳ ಎಲ್ಲ ಬಾಳ ಇರ್ತಾವು, ಸ್ವಲ್ಪ ಹುಷಾರಾಗಿ ನೋಡ್ಕೊಂಡ್ ಮಾಡ್ಬೇಕಾಗ್ತದಪ್ಪ. ಊರಾಗ ಯಾಕೆ ಕೆಟ್ಟ ಹಾಕ್ತೀರಿ, ಸುಮ್ ಸಿಂಪಲ್ ಏನ್ ಮಾಡ್ತೀರಿ ಮಾಡ್ಕೊಂಡ್ ಹೋಗ್ರಿ ಅಂತ ನಾನು ಒಂದ್ ಸಲಹೆ ಕೊಟ್ಟಿದ್ದೆ. ಇಲ್ಲ, ನಾ ಒಂದು ಊರಾಗ ಬಹಳ ಆಸಕ್ತಿ ಅದ ನಮ್ಮ ಹಿರಿಯರ್.
ಅದೇ ರೀತಿ ದಿಂಡವಾರ ಗ್ರಾಮದ ಎಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರೇ, ಸದಸ್ಯರುಗಳೇ, ಎಲ್ಲ ಗ್ರಾಮ ನಮ್ಮ ಕಬಡ್ಡಿಯನ್ನು ನೋಡಲು ಬಂದಂತ ಎಲ್ಲ ಕಬಡ್ಡಿ ಅಭಿಮಾನಿಗಳೇ. ಸೊ ನಾ ಒಂದ್ 2 ನಿಮಿಷ ಹೇಳ್ತೀನಿ. ಮೊಟ್ಟ ಮೊದಲ ಬಾರಿಗೆ ನನಗೆ ಬಹಳ ಖುಷಿ ಆಗುತ್ತಂತಂದ್ರ ನಮ್ಮ ಮಾತನ್ನ ನಂಬಿ ಇವತ್ತೇನು ಕಬಡ್ಡಿ ಕಾರ್ಯಕ್ರಮವನ್ನು ಏನು ಆಯೋಜನೆ ಮಾಡಿದ್ರಲ್ಲ, ನಮ್ಮ ಮಟ್ಟಿಯವ್ರ ಬಳಗ ಇದ್ದಿರ್ಬೋದು, ನಮ್ಮ ಪರಶುರಾಮ್ ದಿಂಡವಾರ ಬಳಗ ಇದ್ದಿರ್ಬೋದು, ಎಲ್ಲ ನಮ್ಮ ಯೂತ್ಸ್ಗೆ ನಾನು ಬಹಳ ಫಸ್ಟ್ ಪ್ರಥಮ ಕಂಗ್ರಾಚುಲೇಷನ್ಸ್ ಹೇಳ್ತೀನಿ. ಇವತ್ತು ನಿಮ್ಮಿಂದ ಏನಾಗುತ್ತೆ ಗೊತ್ತಾ? ನಿಮ್ಮಿಂದ ಎಲ್ಲಾ ಕಡೆ ಮಾದರಿ ಆಗ್ಬೇಕು. ನಿಮ್ಗೆ ಯಾಕೆ ಇದನ್ನ ಮಾತನ್ನ ಹೇಳ್ತೀನಿ ನೋಡಿ, ನೀವು ಸ್ಟಾರ್ಟ್ ಮಾಡಿ. ಈಗ ನೋಡಿ, ನಾವೆಲ್ಲರೂ ಕ್ರಿಕೆಟ್ ಕ್ರಿಕೆಟ್ ಅಂತಿದ್ದೆವು. ಕ್ರಿಕೆಟ್ಗೆ ಪೈಪೋಟಿ ನಡೆದಂತ ಆಟ ಯಾವುದು ಈಗ? ಕಬಡ್ಡಿ. ಸೊ ಹೀಗಾಗಿ ಮಾಡಿ ದೇಶೀಯ ಕ್ರೀಡೆ. ನಿಮ್ಮನ್ಯಾಗ ನಿಮ್ಮ ಯೂತ್ ಹೇಳಿದ್ರು, ಇದೊಂದು ದೇಶೀಯ ಕ್ರೀಡೆ. ಇದರಲ್ಲಿ ಏನ್ ಸಿಗುತ್ತೆ? ಟ್ರ್ಯಾಕ್ಟರ್ಗೆ ಇದಕ್ಕೆ ಏನ್ ವ್ಯತ್ಯಾಸ ಅಂದ್ರೆ, ಟ್ರ್ಯಾಕ್ಟರ್ ಯಾರು ಬೇಕಾದ್ರೂ ಓಡಿಸ್ಬೋದು. ನಿಮ್ದೇನ್ ಸ್ಪೆಷಲ್ ಇದರಲ್ಲಿ? ನಿಮ್ದೇನ್ ಇರುತ್ತೆ? ನೀವು ಗೆದ್ರಿ, ಆ ಟ್ರ್ಯಾಕ್ಟರ್ ಗೆದ್ ನೀವು ವಿನ್ ಆದ್ರೆ ತಿಳ್ಕೊಂಬಿಡಿ. ಆದ್ರೆ ನಿಮ್ದೇನ್ ಸ್ಪೆಷಲ್ ಇರುತ್ತೆ ನನಗೆ ಹೇಳಿ. ಅದು ವಾಹನ ಅಷ್ಟೇ ಅದು. ಅದು ವಾಹನ ಯಾರು ಬೇಕಾದ್ರೂ ಓಡಿಸ್ಬೋದು, ಯಾರು ಬೇಕಾದ್ರೂ ಫಸ್ಟ್ ಬರ್ಬೋದು. ಇವತ್ತು ಈ ಟ್ರ್ಯಾಕ್ಟರ್ ಬಂದ್ರೆ ಅದಕ್ಕೆ ನಾಳೆಗೆ ಆ ಟ್ರ್ಯಾಕ್ಟರ್ ಬರ್ಬೋದು. ಆದ್ರೆ ಏನಾರ ಒಂದು ಅವಘಡ ಆಯ್ತಂದ್ರೆ, ಮಾನವ ಜೀವ ಹೋಯ್ತಂದ್ರೆ ಯಾರು ಹೊಣೆ ಅದಕ್ಕೆ? ಯಾರು ಹೊಣೆ? ಸೊ ಅವು ಅವಶ್ಯಕತೆ ಇಲ್ಲ ನಮಗೆ. ಮಾನವ ಜೀವಕ್ಕೆ ಹಾನಿಯಾಗುವಂತ ಕ್ರೀಡೆಗಳು ನಮಗೆ ಅವಶ್ಯಕತೆ ಇಲ್ಲ. ಪ್ರತಿ ವರ್ಷ ಜಾತ್ರೆ ಬರ್ತವೆ. ನಮ್ಮ ದೇಶೀಯ ಕ್ರೀಡೆಗಳು ನಮಗ್ ಬೇಕು. ಕಬಡ್ಡಿನ ಯಾಕೆ ನಿಮ್ಮ ಸ್ಪೆಷಲ್ ಹೇಳ್ತೀನಿ ಅಂತ ಹೇಳಿದ್ರೆ, ಕಬಡ್ಡಿ ಒಂದು ದೇಶೀಯ ಕ್ರೀಡೆ. ನಮ್ಮ ಭಾರತದ ಜಗತ್ತಿನ ಹಲವಾರು ದೇಶಗಳಲ್ಲಿ ಕಬಡ್ಡಿ ಆಡ್ತಾ ಇದಾರೆ. ಈಗ ಕಬಡ್ಡಿ ಏನ್ ಮಾಡ್ತೈತೆ ಅಂದ್ರೆ ನಿಮಗೆ ಒಂದು ನಾಯಕತ್ವ ಗುಣ ಬೆಳೆಸುತ್ತೆ, ಡಿಸಿಷನ್ ಮೇಕಿಂಗ್. ಈಗ ಏಳು ಒಂದು ಟೀಮ್ ಇರುತ್ತೆ. ಟೀಮ್ ಅಂತಂದ್ರೇನು? ಇದ್ರಾಗ ಒಬ್ಬನೇ ಚಲೋ ಆಡಿದ್ರೆ ಗೆಲ್ಲುದಿಲ್ಲ, ಎಲ್ಲರೂ ಚಲೋ ಆಡ್ಬೇಕು. ಏನ್ ಮಾಡ್ತಾನೆ ಕ್ಯಾಪ್ಟನ್? ಡಿಸಿಷನ್ ತಗೋತಾನೆ. ಹೆಂಗ್ ಡಿಸಿಷನ್ ತಗೋತಾನೆ? ನೀ ಹೋಗು, ನೀ ಅವ್ನು ನೋಡ್ಕೊಂಬಾ, ಅದನ್ನ ಮುಟ್ಟು, ಬೇರೆ ಇದರ ಪಾಯಿಂಟ್ ನೀ ಗೆಲ್ಲು. ಇನ್ನೊಬ್ಬ ಇಬ್ಬರೇ ಓದಿರ್ತಾನ, ಅವ್ನ್ ಇಲ್ಲಿ ಬಂದ ಹಿಡಿ, ಟೀಮ್ ಆಗಿ ಹಿಡಿ ಅಂತ. ಅಂದ್ರೆ ನಿಮ್ಮಲ್ಲಿ ಏನ್ ಮಾಡ್ತದೆ? ನಾಯಕತ್ವ ಗುಣಗಳನ್ನ ಕಬಡ್ಡಿ ಬಸುತ್ತೆ. ಟ್ರ್ಯಾಕ್ಟರ್ ಏನ್ ಬಸುತ್ತೆ ನಿಮಗೆ? ಏನ್ ಬಸುತ್ತೆ ಟ್ರ್ಯಾಕ್ಟರ್? ಏನೇನಿಲ್ಲ ಅದ. ಆಮೇಲೆ ನಿಮಗೆ ಮೆಂಟಲಿ ಮತ್ತು ಫಿಸಿಕಲಿ ಫಿಟ್ ಅಂದ್ರೆ ನಿಮ್ಮ ದೇಹದ ಮೆಂಟಲಿ ಮತ್ತು ಫಿಸಿಕಲಿ ಫಿಟ್ ಮಾಡ್ಲಿಕ್ಕೆ ಯಾವ್ದಾದ್ರು ಆ ಕ್ರೀಡೆ ಇತ್ತಂದ್ರೆ ಕಬಡ್ಡಿ ಮಾತ್ರ. ಅದಕ್ಕೆ ನಾವೆಲ್ಲ ಯೂತ್ಸ್ ಇದ್ದೇವೆ. ಈಗ ನಮ್ಮ ದೇಶದ ಏನೈತೆ, ದೇಶದ ಎದ್ರ ಮೇಲೆ ನಿಮ್ಮ ಆಶಾ ಇದೆ, ನಿಮ್ ಯೂತ್ಸ್ ಮೇಲೆ ಇದೆ. ಈಗೆಲ್ಲ ಭಾರಿ ಖುಷಿ ಐತೆ. ಎಲ್ಲ ಯೂತ್ಸ್ ಗಳು ಏನ್ ಮಾಡಿದಾರೆ, ಕಾರ್ಯಕ್ರಮ ನಡೆಸ್ಕೊಟ್ರೆ, ಎಲ್ಲರಿಗೆ ಸನ್ಮಾನ ಮಾಡಿದ್ರೆ. ನೀವೆಲ್ಲ ಯುವಕರೇ ನಾಳೆ ನಮ್ದೆಲ್ಲ ಎಲ್ಲ ಏನ್ ಮಾಡಿ ನಾಯಕರು ನೀವೆಲ್ಲರೂ. ಅದಕ್ಕೆ ನಾವೆಲ್ಲರೂ ನೆಗೆಟಿವ್ ಆಗಿ ಪಾಸಿಟಿವ್ ಆಗಿ ವಿಚಾರ ಮಾಡ್ಬೇಕು. ಸರ್ ಅದಾರ ಈಗ, ಸರ್ ನೋಡ್ಬೋದು ನೀವೆಲ್ಲರೂ ಎಷ್ಟು ಸಮಾಜ ಸೇವೆ ಮಾಡ್ತಾರೆ. ಈಗ ಎಲ್ಲರೂ ನಾವ್ ಇರ್ತೇವೆ, ಎಲ್ಲರೂ ನಮ್ಮ ಮನೆಗೆ, ನಮ್ಮ ಅಣ್ಣತಮ್ಮರಿಗೆ, ನಮ್ಮ ಹೆಂಡತಿಗೆ, ನಮ್ಮ ಮಕ್ಕಳಿಗೆ ಎಲ್ಲರೂ ನಾವೆಲ್ಲ ಊಟ ಮಾಡ್ತೇವೆ, ಚೆನ್ನಾಗಿ ನೋಡ್ಕೋತೇವೆ. ಏನ್ ವ್ಯತ್ಯಾಸ ಇದೆ?
ಏನಾರ ಭೂಮಿ ಮೇಲೆ ಬಂದಿದೆ ಅಂತಂದ್ರೆ ನಾವೇನಾರ ಸಮಾಜಕ್ಕೆ ಒಂದು ಕಾಣಿಕೆ ಕೊಡ್ಬೇಕಾದ್ರೆ ಏನ್ ಮಾಡ್ಬೇಕು? ಒಂದು ಒಳ್ಳೆಯ ಸಮಾಜ ಸೇವೆಗಳನ್ನ ಮಾಡ್ಬೇಕು. ಅದಕ್ಕೆ ನೀವೆಲ್ಲರೂ ಇದ್ದೀರ, ಚೆನ್ನಾಗಿ ಮಾಡಿ. ಎಲ್ಲ ನಿಮಗೆ ಏನ್ ಬೇಕು ಪ್ರೋತ್ಸಾಹ ಕೊಡ್ತೀವಿ. ಇವತ್ತು ದಿಂಡವಾರದಲ್ಲಿ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ರಲ್ಲ, ಸುತ್ತಮುತ್ತ ಚೆನ್ನಾಗಿ ಮಾಡಿದ್ರಲ್ಲ, ಈ ಹಳ್ಳಿಯಲ್ಲಿ ಮಾಡಿದಂತ ಎಲ್ಲಾ ತಾಲೂಕು ಮಟ್ಟದಲ್ಲಿ ಹೋಗ್ಬೇಕು. ಒಳ್ಳೆ ಒಳ್ಳೆ ಪ್ರತಿಭೆಗಳು ಗುರುತಿಸ್ಬೇಕಿಲ್ಲಿ. ನಾವು ಎಲ್ಲಾ ಕಡೆ ಪೊಲೀಸಲ್ಲಿ ಇವೆಲ್ಲ ಮಾಡೋದಿಲ್ಲ, ಪೊಲೀಸಲ್ಲಿ ಕಬಡ್ಡಿ ಒಂದ್ ಮಾಡ್ತೇವೆ. ಲಾಸ್ಟ್ ಫೈನಲ್ ದಿವಸ ಕಬಡ್ಡಿ ಇಟ್ಕೊಂಡಿರ್ತೇವೆ ನಾವು. ಬೇಕಾದ್ರೆ ನೋಡಿ, ಕಬಡ್ಡಿ ಎಲ್ಲಕ್ಕಿಂತ ಪೈಪೋಟಿ ಹಿಡಿದ ಗೇಮ್ ಅಂದ್ರ ಎಲ್ಲರೂ ಕಬಡ್ಡಿಯಲ್ಲಿ ಭಾಗವಹಿಸಿ.